Hello friends, welcome to Bharati's Hobby. ಸ್ನೇಹಿತರೆ, ನಮ್ಮ ಜೀವಿತಾವಧಿಯ ಪರಮ ಗುರಿ ಆರೋಗ್ಯಕರ ಜೀವನವಾಗಬೇಕು. ಸಾವಿರಾರು ವರ್ಷಗಳಿಂದ ಜೀವಿಸುತ್ತಿರುವ ಮನುಷ್ಯನಿಗೆ ಉತ್ತಮ ಜೀವನ ರೂಪಿಸಿಕೊಳ್ಳಲು ಹಿರಿಯರ ಅನುಭವಗಳಿವೆ. ನೋಡಿ ಫ್ರೆಂಡ್ಸ್, ನೀರು, ಬೆಲ್ಲ, ಹುಣಸೆಹಣ್ಣು ಹಾಗೂ ಹೂವಿನಿಂದ ತಯಾರಿಸಿದ ಈ ಸಾರು ಅತ್ಯುತ್ತಮ ಆರೋಗ್ಯಕರ ಪೇಯವಾಗಿದೆ. ನೋಡಿ, ನಾನು ಅರ್ಧ ಪಾತ್ರೆಯಷ್ಟು ನೀರನ್ನು ಇಟ್ಕೊಂಡಿದ್ದೇನೆ. ಹಾಗೆ ನೋಡಿ, ಅದಕ್ಕೀಗ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಅನಂತರ ನೋಡಿ, ಹುಣಸೆ ಹಣ್ಣಿನ ಪಲ್ಪನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಕೂಡ ಅದಕ್ಕೆ ಸೇರಿಸ್ತಿದ್ದೇನೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಅಲ್ಲಿವರೆಗೂ ನಾನೀಗ ಹೂವನ್ನು ಬಿಡಿಸ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಅದ್ಭುತವಾದ ಈ ದಾಸವಾಳದ ಹೂವು ನಮ್ಮನ್ನು ಅನೇಕ ಆರೋಗ್ಯ ಸಮಸ್ಯೆಗಳಿಂದ ದೂರಗೊಳಿಸುತ್ತದೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುವುದಲ್ಲದೆ ಹೃದಯ ರಕ್ತನಾಳದ ಕಾಯಿಲೆಗಳನ್ನು ತಡೆಯುತ್ತದೆ. ಮಧುಮೇಹ ಹೊಂದಿರುವವರು ನಿಯಮಿತವಾಗಿ ದಾಸವಾಳದ ಹೂವನ್ನು ಉಪಯೋಗಿಸುವುದರಿಂದ ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಇದರಲ್ಲಿನ ಹೈಪೋಗ್ಲಿಸಿಮಿಯಾ ಮತ್ತು ಹೈಪೋಲಿಪಿಡೆಮಿಕ್ ಗುಣಲಕ್ಷಣಗಳಿಂದ ಜನಪ್ರಿಯವಾಗಿದೆ. ಇದು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯುವಲ್ಲಿ ಸಹಕಾರಿಯಾಗಿದೆ ಎಂದರೆ ನೀವು ನಂಬ್ತಿರೋ ಇಲ್ವೋ. ದಾಸವಾಳದ ಹೂವನ್ನು ನಾವು ಪ್ರತಿನಿತ್ಯ ಸೇವಿಸುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ತೂಕ ನಷ್ಟಕ್ಕೆ ಕಾರಣವಾಗುತ್ತದೆ, ಖಿನ್ನತೆಯನ್ನು ಶಮನಗೊಳಿಸುತ್ತದೆ. ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುವುದರಿಂದ ಯಕೃತ್ತಿನ ಸಮಸ್ಯೆಯಿಂದ ನಮ್ಮನ್ನು ಪಾರು ಮಾಡುತ್ತದೆ. ಸ್ನೇಹಿತರೆ, ನಾವು ಈ ಮೊದಲೇ ನೀರಿಗೆ ಸೇರಿಸಿರುವ ಹುಣಸೆಹಣ್ಣು ಸಹ ರುಚಿಯನ್ನು ಹೆಚ್ಚಿಸುವುದಲ್ಲದೆ ಹಲವು ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಲ್ಲದೆ ಹೃದಯದ ಆರೋಗ್ಯವನ್ನು ಕೂಡ ಸುಧಾರಿಸುತ್ತದೆ. ಹಾಗೆ ಜೀರ್ಣಕ್ರಿಯೆಗೆ ಇದು ಅತ್ಯುತ್ತಮವಾಗಿದೆ. ಇನ್ನು ನಾವು ಈ ಸಾರಿಗೆ ಸೇರಿಸಿರುವ ಬೆಲ್ಲದ ಬಗ್ಗೆ ಹೇಳಬೇಕೆಂದರೆ, ಪ್ರತಿನಿತ್ಯ ಒಬ್ಬ ಮನುಷ್ಯ ಆರೋಗ್ಯವಾಗಿರಬೇಕೆಂದರೆ ಬೆಲ್ಲವನ್ನು ಸೇವಿಸಲೇಬೇಕಂತ ಆಯುರ್ವೇದ ಹೇಳುತ್ತೆ. ಹೊಟ್ಟೆಯ ಸರ್ವ ಸಮಸ್ಯೆಗಳಿಗೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ.
ನೋಡಿ ಫ್ರೆಂಡ್ಸ್, ಈ ಸಾರು ಬಾಯ್ಲ್ ಆಗುತ್ತಿದ್ದಂತೆ ಇದರ ಪ್ರಯೋಜನವನ್ನು ಕೂಡ ನೀವು ತಿಳಿದುಕೊಂಡ್ರಿ. ನೋಡಿ ಫ್ರೆಂಡ್ಸ್, ಪ್ರತಿದಿನ ನೀವು ಇದನ್ನು ಮಾಡಿಕೊಂಡು ಕುಡಿದ್ರೂ ಕೂಡ ಒಳ್ಳೆಯದೇ. ನಿಮ್ಮ ಆರೋಗ್ಯವನ್ನು ಇದು ತುಂಬ ಕಾಪಾಡುತ್ತೆ. ನೋಡಿ ಫ್ರೆಂಡ್ಸ್, ಇದರ ರುಚಿಯನ್ನು ಹೆಚ್ಚಿಸಲಿಕ್ಕೆ ನಾವೀಗ ಒಗ್ಗರಣೆಯನ್ನು ಕೊಡಬೇಕಾಗಿದೆ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಚಿಕ್ಕ ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೆ ಒಂದು ಎರಡು ಮೂರು ಸ್ಪೂನು ಕೊಕೊನಟ್ ಆಯಿಲನ್ನು ಮೊದಲೇ ಹಾಕಿದ್ದೇನೆ. ಹಾಗೆ ಒಂದು ಸ್ಪೂನು ಸಾಸಿವೆಯನ್ನು ಈಗ ಸೇರಿಸಿದ್ದೇನೆ. ಆನಂತರ ನೋಡಿ, ಕೆಂಪು ಮೆಣಸಿನಕಾಯಿಯನ್ನು ಹಾಕಿದ್ದೇನೆ. ಹಾಗೆ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಆನಂತರ ನೋಡಿ, ಸ್ವಲ್ಪ ಖಾರವನ್ನು ಹೆಚ್ಚಿಸಲಿಕ್ಕೆ ಹಸಿಮೆಣಸಿನ ಪೀಸ್ಗಳನ್ನು ಈಗ ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಇಂಗಿನ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ರುಚಿಕಟ್ಟಾದ ಆರೋಗ್ಯಕರ ಸಾರು ಈಗ ರೆಡಿಯಾಯಿತು. ಈ ಬೇಸಿಗೆಯಲ್ಲಿ ತೆಳ್ಳಗಿನ ಸಾರನ್ನು ಕುಡಿಯುವುದು ತುಂಬ ಖುಷಿ ಕೊಡುತ್ತೆ ಅಲ್ವೇ? ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಸಾರಾಗಿರೋದ್ರಿಂದ ನೀವೆಲ್ಲರೂ ಖಂಡಿತ ಮನೆಯಲ್ಲಿ ಮಾಡಿ ಕುಡಿಯಿರಿ. ಹಾಗೆ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರಿಗೂ ಈ ಸಾರು ತುಂಬ ಇಷ್ಟವಾಗುತ್ತೆ. ಇದು ಹೊಸ ರೀತಿಯ ಸಾರು ಅಲ್ಲ, ಹಿಂದಿನಿಂದ ಮಾಡಿಕೊಂಡು ಬಂದಂಥ ಸಾರು. ಉಡುಪಿ ಜಿಲ್ಲೆಯ ಬ್ರಾಹ್ಮಣರ ಅಡುಗೆಯಲ್ಲಿ ಇದು ಪ್ರಚಲಿತ. ಫ್ರೆಂಡ್ಸ್, ಈ ಸಾರನ್ನು ನೀವು ಕೂಡ ಮಾಡಿ ನೋಡಿ. ನಿಮಗೆ ಇಷ್ಟವಾದರೆ ಖಂಡಿತ ಕಮೆಂಟ್ ಮಾಡಿ.